ಕಲಾವಿದರ ಜೀವನ ಹೊಡೆದ ಕನ್ನಡಿಯಂತೆ ಅಂತ ತುಂಬ ಜನ ಹೇಳೋದನ್ನು ನಾವು ಕೇಳಿದ್ದೀವಿ. ಈಗ ಯಾಕಪ್ಪ ಈ ಮಾತು ಅಂತ ಅಂದರೆ, ಕನ್ನಡ ಚಿತ್ರರಂಗಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟ ನಟ, ನಿರ್ಮಾಪಕ, ನಿರ್ದೇಶಕ ನಾಗೇಂದ್ರ ರಾಯರ ಅವರ ಸೊಸೆ Shylashri Sudarshan ಅವರ ಬದುಕು ಈಗ ಹೇಗಿದೆ ಅಂತ ಅಂದರೆ, ಅವರ ಬದುಕಿಗೆ ನಟ Chalengingstar darshan ಅವರು ಈಗ ಬೆಳಕಾಗಿರುವಂಥದ್ದು. ಸೊ ಈ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳೋದಿಲ್ಲ. ನಮ್ಮ ಜೊತೆ ಈ ಬಗ್ಗೆ ಮಾತನಾಡೋದಕ್ಕೆ ಹಿರಿಯ ಪತ್ರಕರ್ತರಾದ Ganeshkasargod ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನೇ ಮಾತನಾಡ್ಸೋಣ, ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಸರ್ ನಮಸ್ತೆ.
ನಮಸ್ಕಾರ.
ಒಂದು ಸುಂದರವಾದ ಪೋಸ್ಟನ್ನು ಹಾಕಿಕೊಂಡಿದ್ರಿ ಫೇಸ್ಬುಕ್ಕಲ್ಲಿ Shylashri Sudarshan ಅವರ ಬಗ್ಗೆ. ಈಗ ಅವರ ಒಂದು ಬದುಕಿನ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ ಸರ್? ಜೊತೆಗೆ ಅವರ ಬದುಕಿಗೆ ಇವತ್ತು ಸಾಕಷ್ಟು ಜನ ಕಲಾವಿದರು ಸಾಥ್ ನೀಡಿರುವಂಥದ್ದು, ಸ್ಪೆಷಲಿ ಗಿರಿಜಮ್ಮ ಮತ್ತು Darshan ಅವರು ತುಂಬ ಪ್ರಮುಖವಾಗಿ ಅವರಿಗೆ ಸಹಾಯ ಹಸ್ತವನ್ನು ಚಾಚಿರುವಂಥದ್ದು. ಸೊ ನೀವು ನೋಡಿದ ಹಾಗೆ ಏನೆಲ್ಲ ನಡೀತು, ಸುದರ್ಶನ್ ಅವರು ಹೋದ್ಮೇಲೆ ಅವರ ಬದುಕು ಏನಾಯಿತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರ ನೀಡೋದಾದರೆ ಏನು ಹೇಳ್ತೀರಿ ಸರ್?
ಮುಖ್ಯವಾಗಿ ಸುದರ್ಶನ್ ಹೋದ್ಮೇಲೆ ಅವರು ಒಂಟಿಯಾಗ್ಬಿಟ್ರು. ಒಂಟಿ ಬದುಕು, ಒಬ್ಬಂಟಿ ಬದುಕು. ಮಲ್ಲತ್ತಳ್ಳಿಯ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಮನೆಯಲ್ಲಿ ಮಾಡಿದ್ದರು. ಬಾಡಿಗೆ ಹೇಗೋ ಒಂದಿಷ್ಟು ಇದ್ದರು. ಅವರೇ ಹೇಳೋ ಪ್ರಕಾರ ಮಕ್ಕಳಿಗೆ ಸಂಗೀತ ಹೇಳಿಕೊಟ್ಟು ನಾನು ನನ್ನ ಜೀವನ ಮಾಡ್ತಾಯಿದ್ದೇನೆ. ಆಮೇಲೆ ಅಕ್ಕಪಕ್ಕದ ಮನೆಯವರೆಲ್ಲ ಸಹಾಯ ಮಾಡ್ತಾಯಿದ್ದಾರೆ, ಅಂದರೆ ಫುಡ್ ತೊಗೊಂಡು ಬಂದು ಸಹಾಯ ಮಾಡ್ತಾಯಿದ್ದಾರೆ. ಈ ಬದುಕು ಸಾಗಿದೆ ಅಂತೇಳಿ ತುಂಬ ಕಷ್ಟ ಎಲ್ಲ ಹೇಳ್ಕೊಂಡ್ರು. ತುಂಬ ಅಂದರೆ ತುಂಬ ಅವ್ರ ಹತ್ರ ಎರಡು ಮೂರು ಸಲ ಭೇಟಿಯಾದೆ ಮಲ್ಲತ್ತಹಳ್ಳಿ ಅಪಾರ್ಟ್ಮೆಂಟಲ್ಲಿ. ಕಷ್ಟ ಹೇಳ್ಕೊಂಡಾಗ ನನಗೇನಾದರೂ ಒಂಚೂರು ಬರಿಬೇಕು ಅಂತ ಅನ್ನಿಸ್ತು. ನನ್ನಿಂದ ಆರ್ಥಿಕವಾದ ಸಹಾಯ ಸಾಧ್ಯ ಇಲ್ಲ. ಆದ್ದರಿಂದ ಏನಾದರೂ ಫೇಸ್ಬುಕ್ಕಲ್ಲಿ ಬರೆದ್ರೆ ಯಾರೋ ಒಬ್ಬರು ಪುಣ್ಯಾತ್ಮರು ಅವ್ರಿಗೆ ಹೆಲ್ಪ್ ಮಾಡುವಂಥ ಸಂದರ್ಭ ಇದೆ ಅಂತ ತಿಳ್ಕೊಂಡು ಒಂದು ಫೇಸ್ಬುಕ್ಕಲ್ಲಿ ಬರೆದೆ ಅದ್ರ ಬಗ್ಗೆ. ಬರೆದ ತಕ್ಷಣ ನನಗೆ ಒಂದು ಕಾಲ್ ಬಂತು. ಒಬ್ಬಳು ಲೇಡಿ, ಅವ್ರ ಹೆಸರು ಬೇಡ ಅಂತೇಳಿ ಹೇಳಿದ್ದಾರೆ, ಲಿರಿಸಿಸ್ಟ್ ಆಕೆ, ಗೀತರಚನಾಗಾರ್ತಿ. ಫೋನ್ ಮಾಡಿ, ಸರ್ ನಾನು ಆ ಅಮ್ಮನ ಭೇಟಿಯಾಗಬೇಕು, ಭೇಟಿ ಮಾಡಿ ನಮ್ಮ ಮನೆಗೆ ಅವರನ್ನು ಕರ್ಕೊಂಡು ಬರ್ತೀನಿ ಅಂತ. ನನ್ನ ಜೀವನ, ಆ ಅಮ್ಮನ ಜೀವನ ಇರುವವರೆಗೆ ಮತ್ತು ನನ್ನ ಜೀವನ ಇರು ಜೀವ ಇರುವವರೆಗೆ ಅವರನ್ನು ಸಾಕ್ತೇನೆ, ಅಮ್ಮನಾಗಿ ಸಾಕ್ತೀನಿ ಅಂತ. ನನಗೆ ಆಶ್ಚರ್ಯ ಅಂತ ಅನ್ನಿಸ್ತು, ಹೇಗೆ ಸಾಧ್ಯ ಇದು? ಯಾರೋ ಒಬ್ಬರು ರಿಯಾಕ್ಟ್ ಮಾಡೋ ರೀತಿ ಇದೆಯಲ್ಲ ಇದು, ಇದು ಬೆಂಗಳೂರಿನಲ್ಲಿ ಸಾಧ್ಯನಾ ಅಂತೇಳಿ. ಬಟ್ ಅವರು ಪಟ್ಟಾಗಿ ಹಿಡಿದುಬಿಟ್ರು, ನನಗೆ ಆ ಅಮ್ಮ ಬೇಕೇ ಬೇಕು, ಅಮ್ಮ ನನಗೆ ಅಮ್ಮ ಬೇಕು, ಅವರು ಅವ್ರನ್ನ ಕರ್ಕೊಂಡು ಬಂದರೆ ನಾನು ಸಾಕ್ತೆ ಸಾಕ್ತೇನೆ, ನಾನೇನು ಶ್ರೀಮಂತ ಏನಲ್ಲ, ಒಂದು ಡಬಲ್ ಬೆಡ್ರೂಮ್ ಹೌಸ್ ಇದೆ ಅಂತೇಳಿದರು. ನಾನೇನು ಮಾಡಿದೆ, ಅವರಿಗೆ ನಂಬರೇ ಕೊಟ್ಟೆ, ಶೈಲಶ್ರೀ ಅವ್ರದ್ದು ನಂಬರ್ ಕೊಟ್ಟೆ. ನಂಬರ್ ಕೊಟ್ಟಾಗ ಅವರವರೇ ಮಾತಾಡಿಕೊಂಡ್ರು. ಮಾತಾಡಿಕೊಂಡಾಗ ಇವರಿಗೆ ಸ್ವಲ್ಪ ಸ್ವಾಭಿಮಾನಿ, ಸ್ವಲ್ಪ ಅಲ್ಲ ತುಂಬ ದೊಡ್ಡ ಸ್ವಾಭಿಮಾನಿ. ಅವರು ಹೋಗ್ಲಿಕ್ಕೆ ಒಪ್ಪಲಿಲ್ಲ. ಒಪ್ಪಲಿಲ್ಲ ಅಂತೇಳಿ ಇವರು ಬೇಜಾರು ಮಾಡಿಕೊಂಡ್ರು. ಬರ್ತಿದ್ದರೆ ನಾನು ತಾಯಿಯಾಗಿ ಸಾಕ್ತಾಯಿದ್ದೆ, ಅವ್ರು ಯಾಕೆ ಇದಂತ ಗೊತ್ತಿಲ್ಲ ಅಂತ. ಮತ್ತು ನನಗೆ ನನ್ನನ್ನು ಅಪ್ಪಾಜಿ ಅಂತೇಳೇ ಕರೆಯೋದು ಆಕೆ. ಸೊ ಅದು ಅಲ್ಲಿ ಮುರಿದು ಬಿತ್ತು. ನೆಕ್ಸ್ಟ್ ನೋಡಿದರೆ ಇನ್ನೊಂದು ಸಲ ಹೋದೆ. ಇನ್ನೊಂದು ಸಲ ಹೋಗಿ ಭೇಟಿ ಮಾಡಿದೆ, ಸಂದರ್ಶನ ಮಾಡಿದೆ, ಮಾತಾಡಿದೆ, ಇದೆಲ್ಲ. ಮತ್ತು ಅದೇ ಸ್ವಾಭಿಮಾನದ ಇದಿದೆಯಲ್ಲ, ಅದು ಬಿಟ್ಟು ಕೊಡಲಿಲ್ಲ ನನಗೆ. ಒಂದು ಸಲ ಏನಾಯ್ತಂದರೆ, ಸದಾಶಿವ ಬ್ರಹ್ಮಾವರ್ ಅವರ ಬಗ್ಗೆ ಬರೆದಿದ್ದೆ. ಬರೆದಾಗ ನಮ್ಮ ಈ ಕಡೆ ವಿಷ್ಣುವರ್ಧನ್, ಭಾರತಮ್ಮ, ಭಾರತಿ ವಿಷ್ಣುವರ್ಧನ್ ಅವರು ಅನಿರುದ್ಧ ಮೂಲಕ ಫೋನ್ ಮಾಡಿಸಿ, ಅವರು ನಮ್ಮ ಹಿರಿಯ ಕಲಾವಿದರು, ಅವ್ರಿಗೇನಾದರೂ ವ್ಯವಸ್ಥೆ ಮಾಡಬೇಕು, ಸೊ ನಾನೊಂದು ಆಶ್ರಮ ವ್ಯವಸ್ಥೆ ಮಾಡಿದೆ. ಅದನ್ನು ಆಶ್ರಮ ಅಂತ ಹೇಳೋಂಗಿಲ್ಲ, ಫೈವ್ ಸ್ಟಾರ್ ಮನೆ ಇದ್ದಾಗಿದೆ, ಅಪಾರ್ಟ್ಮೆಂಟು ತುಂಬ ಆರೋ ಅನುಕೂಲವಾಗಿದೆ. ನೀವು ಅವ್ರನ್ನ ಒಪ್ಪಿಸಿದರೆ ಧಾರಾಳ ಇದು ಮಾಡ್ಬೋದು, ಅವರು ಯಾವ ಖರ್ಚು ಇಲ್ಲ, ಖರ್ಚೆಲ್ಲ ನಾವೇ ನೋಡ್ಕೊಳ್ತೇವೆ ಅಂತೇಳಿ ಭಾರತಿ ಹೇಳಿದರು ಅಂತೇಳಿ ಅನಿರುದ್ಧನ ಹತ್ರ ಹೇಳಿದರು. ನನಗೆ ಅದು ಆಗಿಲ್ಲ. ಆಗಿಲ್ಲ ಯಾಕೆಂದರೆ ಅವ್ರು ತೀರ್ಕೊಂಬಿಟ್ರು. ಸೊ ಅದೊಂದು ಆಫರ್ ಇದೆಯಲ್ಲ ಹೇಗೂ. ಸೊ ತಕ್ಷಣ ಇವ್ರ ಹತ್ರ ಹೇಳಿದೆ, ಒಂದು ಆಶ್ರಮ ಇದೆ. ಆಶ್ರಮ ಅಂತ ಹೇಳುವಾಗಲೇ ಸ್ವಾಭಿಮಾನ ಇದು ಬಂತು. ನಾನು ಅಂತ ಎಷ್ಟು ಜನರಿಗೆ ಅನ್ನ ಹಾಕಿದವರು, ನೂರಾರು ಜನರಿಗೆ ಫುಡ್ ಕೊಟ್ಟವರು, ನೂರಾರು ಜನ ಯೋಗಕ್ಷೇಮ ನೋಡ್ಕೊಂಡವರು, ಪ್ರೊಡಕ್ಷನ್ ಆಗಿರಲಿ, ನಿರ್ ನಿರ್ದೇಶಕಿ ಆಗಿರಲಿ, ಅವರ ಗಂಡ ಸುದರ್ಶನ್ ಎಂಥ ಏನೇನೋ ಸಾಹಸ ಮಾಡಿದವರು. ಆಮೇಲೆ ಇಂಡಸ್ಟ್ರಿಲಿ ಅವರಿಗೆ ಪ್ರತ್ಯೇಕವಾದ ಜಾಗ ಇದೆ, ಅಂಥವ್ರು ಹೋಗಿ ಆಶ್ರಮ ಸೇರ್ಕೊಳ್ಳೋದಂದ್ರೆ ಅವರಿಗೆ ಇಷ್ಟ ಆಗಲಿಲ್ಲ, ಅದು ಬಿದ್ದೋಯ್ತು.